ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಗುರುವಾರ, ಗುರುವಾರದಿಂದ ಸಂಜೆ ವ್ಲಾಗನ್ನು ಮಾಡ್ತಾ ಇದ್ದೀನಿ. ಸಣ್ಣ ಪಾಪುನ ಸಾಗರ್ ಎತ್ಕೊಂಡಿದ್ದಾನೆ. ನಿಧಾನ, ಹುಷಾರು. ಅವನಿಗೆ ಸಣ್ಣ ಪಾಪು ಎತ್ಕೊಳ್ಳೋದಕ್ಕೆ ಚೆನ್ನಾಗಿ ರೂಢಿ ಮಾಡ್ಕೊಂಡ್ಬಿಡ್ತಾನೆ. ಸಣ್ಣ ಪಾಪು ಎತ್ಕೊಳ್ಳೋದು ಅಂದರೆ ಇಷ್ಟ. ಹುಷಾರ ಕೊಟ್ಟಿದ್ದೀನಿ ನೋಡಿ, ಸಣ್ಣ ಪಾಪು ಎತ್ಕೊಂಡಿದ್ದಾನೆ, ತೋರಿಸ್ತೀನಿ. ಮಲ್ಕೊಂಡು ಎತ್ಕೊಂಡಿದ್ದಾನೆ, ಹುಷಾರ್ ಥರ.
ಹ್ಮ್.
ಪಾಪು ಆಟ ಆಡ್ತಾ ಇದ್ದಾಳೆ ಇವಾಗ. ಚಿನ್ನಿ, ಏನಮ್ಮ?
ಹಾಯ್ ಮೇಡಮ್ ಅಚ್ಚಿನಿ.
ಅವಳು ದೊಡ್ಡಳದು
ಹಾ, ಮಾಡಿದ್ಲು.
ಆಯ್ ಅಂತಕ್ಕೆ ಆಯ್ ಮಾಡ್ತಾ ಇದ್ದಾಳೆ. ಚಿನ್ನಿ ಆಯ್ ಮಾಡು.
ಹಾಯ್.
ಚಿನ್ನಿ, ಚಿನ್ನಿ ಆಯ್ ಮಾಡಮ್ಮ. ಹಾಯ್ ಫ್ರೆಂಡ್ಸ್ ಅನ್ನು. Hi friends.
Hi ತೋರ್ಸು.
ಹಾಂ, ಪಾಪುನ ಇವಾಗ ಎದ್ದು ಆಟ ಆಡ್ತಾ ಇದ್ದಾಳೆ, ಯಶು ಹೊರಗಡೆ ಆಟ ಆಡ್ತಾ ಇದ್ದಾಳೆ. ಫ್ರೆಂಡ್ಸ್, ಆ ಈವ್ನಿಂಗಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಚಿನ್ನಿ ಚಿನ್ನಿ ನಮ್ಮ ಪಾಪು.
ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಹಾಗೆ ಸಹಿತ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ ಬಂದ್ಲು ತರಲೆ, ತರಲೆ ಬಂದ್ಲು. ಹಾಂ, ತರಲೆ ಬಂದ್ಲು. ಯಾಕಮ್ಮ ಯಾಕಮ್ಮ ಬಾ. ಯಶು ಇವಾಗ ಕೆಳಕ್ಕೆ ಹೋಗ್ಬೇಕಂತೆ ಫ್ರೆಂಡ್ಸ್, ಅದಕ್ಕೆ ರೋಲನ್ನು ಹಚ್ತಾ ಇದ್ದೀನಿ. ಕೆಳಕ್ಕೆ ಹೋಗ್ತೀನಮ್ಮ? ಏನು ಮಾಡ್ತೀಯ ಅಲ್ಲಿ ಹೋಗಿ? ಹಾಂ, ಕೆಳಗೆ ಅಂದರೆ ಸಾಕು ಹೋಗ್ತಾ ಇರ್ತಾಳೆ.
ಕೆಳಗೆ ಅಂದ್ರೆ ಅವಳಿಗೆ ಇಷ್ಟ.
ಹ್ಞೂ, ಕೆಳಗೆ ಇಷ್ಟ. ಈಗ ಇತ್ತೀಚೆಗೆ ಸೊಳ್ಳೆ ಬೇರೆ ಜಾಸ್ತಿ ಆಗಿದೆ. ಇದು ಬಂದು ಗುಡ್ ನೈಟ್ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಹ್ಞೂ ಹ್ಞೂ ಲಿಕ್ವಿಡ್ದು ಚೆನ್ನಾಗಿದೆ ಮಾತ್ರ.
ಲಿಕ್ವಿಡ್.
ಇದ್ರ ರೇಟ್ ಬಂದುಬಿಟ್ಟು ಎಷ್ಟು ಕೊಟ್ಟಿದ್ದಾರೆ ಏನೋ ಗೊತ್ತಿಲ್ಲ.
ಅದೇನೋ ಎಷ್ಟಪ್ಪ?
ಏಯ್ಟಿ ಫೈವ್ ರುಪೀಸ್ ಇದು. ಓದ್ಲು ಯಶು ನೋಡಿ, ಏಯ್ಟಿ ಫೈವ್ ರುಪೀಸ್ದು ಇದು ಹಚ್ಚಿದ್ದೀನಿ. ಜಾಸ್ತಿನೂ ಮೈಗೆಲ್ಲ ಹಚ್ಚೋಕೆ ಹೋಗ್ಬಾರ್ದು, ಬಾಡಿ ಮೇಲೆ ಹಚ್ಚೋಕೆ ಹೋಗ್ಬಾರ್ದು, ಒಂಥರ ಇಚ್ಚಿಂಗ್ನೆಸ್ ಥರ ಬರ್ತಾ ಇರುತ್ತೆ. ಬಟ್ಟೆ ಮೇಲೆ ಹಚ್ಚಿದ್ರೆ ಚೆನ್ನಾಗಿರುತ್ತೆ.
ಆದ್ರೆ ಅದ್ರ ಸ್ಮೆಲ್ ಚೆನ್ನಾಗೈತೆ,
ನನಗೇನೋ ಇಷ್ಟ ಆಗೋದಿಲ್ಲ ಸ್ಮೆಲ್ಲು ಅಲ್ವಾ, ಇಷ್ಟ ಆಗೋದಿಲ್ಲ. ಯಶು ಹತ್ರ ಬಂದು ಬಂದು ತೋರಿಸ್ತಾ ಇರ್ತಾಳೆ, ಅಮ್ಮ ನೋಡಮ್ಮ ಅಂತ.
ಥರ ಆಗುತ್ತೆ.
ಅದರಿಂದ ನನಗೆ ವಾಮಿಟ್ ಥರ ಬರೋ ಥರ ಆಗ್ತಾ ಇರುತ್ತೆ, ವಾಮಿಟ್ ಬರೋ ಥರ ಆಗ್ತಾ ಇರುತ್ತೆ ಇದು.
ಇಲ್ಲಿ ಬಂದು
ಇವಾಗ ಬನ್ನಿ ಫ್ರೆಂಡ್ಸ್, ಅಡುಗೆ ಮಾಡಬೇಕು. ಅಡುಗೆ ನಾನು ಮಾಡ್ತೀನಿ. ಯಾಕೆ ಅಂತಂದರೆ ನಾನು ಮಾಡೋದು ಅಂತಂದರೆ ನಾನ್ ವೆಜ್ ಮಾಡಬೇಕು, ಅದಕ್ಕೋಸ್ಕರನೇ ಫಿಶ್ ಸಾಂಬಾರು ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಫುಲ್ಲು ರೆಸ್ಟ್ ಮಾಡಿದ್ದೆ, ಅದಕ್ಕೆ ಸ್ವಲ್ಪ ನೋಡಿ ನಮ್ಮ ಪಾಪ ಕೂತಿದ್ದಾಳೆ, ಅದಕ್ಕೆ ಸ್ವಲ್ಪ ಫಿಶು ಸಹಿತ ತೊಗೊಂಬಂದಿದ್ದಾಳೆ, ಫಿಶ್ ತಿನ್ನೋಣ ಅಂತ.
ಅವಳು ಸುಮ್ಮನೆ ಕುತ್ಕೊಳಲ್ಲ,
ಹಾಂ
ಅವಳು ಏನು ಸುಮ್ಮನೆ ಕುತ್ಕೊಳಲ್ಲ, ಎಗರ್ತಿರ್ತಾಳೆ.
ಹ್ಞೂ ನೀಟಾಗಿ ಕೂರಿಸ್ಕೊ, ಕತ್ತು ಕತ್ತಿಡ್ಕೋಬೇಕು, ಮಲಗಿಸ್ಕೊಂಬಿಡು. ಕೂರಿಸ್ಕೊಳಕ್ಕೆ ನೋಡ್ತಾ ಇದ್ದಾನೆ, ಚಿಕ್ಕ ಪಾಪು ಅಲ್ವಾ, ಹಳಲ್ಲಿ ಕೂಡ್ತಾಳೆ. ಓಕೆ ಫ್ರೆಂಡ್ಸ್, ಆ ಫಿಶ್ ತೊಗೊಂಬಂದಿದ್ದಾರಲ್ವಾ, ಫಿಶ್ ಸಾಂಬಾರು ಮಾಡೋಣ ಸಿಂಪಲಾಗಿ ಅಂತ ಹೇಳ್ಬಿಟ್ಟು.
ಬಾ ನಮ್ಮಚಿನಿ.
ಫಿಶ್ ತಿಂತೀರಾ ಇಲ್ವಾ ಅಂತ ಕೇಳ್ತಾ ಇದ್ರಿ. ಈ ಟೈಮಲ್ಲಿ ಫಿಶ್ಶು ಸಹಿತ ತಿನ್ನಬೇಕು. ಡೆಲಿವರಿ ಆಗಿ ಒಂದು ಫಿಫ್ಟೀನ್ ಡೇಸ್ ಮೇಲೆ, ಒಂದು ತಿಂಗಳ ಮೇಲೆ ತಿನ್ಬೋದು, ಏನೂ ಆಗೋದಿಲ್ಲ. ವಾರದಲ್ಲಿ ಒಂದಿನ, ತಿಂಗಳಿಗೆ ಒಂದು ಮೂರರಿಂದ ನಾಲ್ಕು ಟೈಮ್ ತಿನ್ಬೋದು, ಏನೂ ಆಗೋದಿಲ್ಲ. ದಿನ ತಿನ್ನಬಾರ್ದು, ಹೀಟ್ ಹೀಟ್ ಪದಾರ್ಥ ಅಲ್ವಾ ಫಿಶ್ಶು, ಅದರಿಂದ ತಿನ್ನೋದ್ರಿಂದ ಏನೂ ಆಗೋದಿಲ್ಲ. ಮಕ್ಕಳಿಗೆ ತುಂಬ ಇನ್ನೂ ಹಾಲು ಹೆಚ್ಚಾಗುತ್ತೆ, ಮತ್ತು ಮಗುನ ಬೆಚ್ಚಗಿಡೋಕ್ಕೆ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ನಾವೇನಾದ್ರು ನಮಗೇನಾದ್ರು ಶೀತ ಅದೆಲ್ಲ ಆಗಿದ್ದರೆ ಅದೆಲ್ಲ ಸ್ವಲ್ಪ ಕಂಟ್ರೋಲ್ ಆಗಿ ಹೀಟ್ ಬಾಡಿ ಬರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಯ್ಯೋ ಬನ್ನಿ, ಫಿಶ್ ಸಾಂಬಾರು ಮಾಡಬೇಕು, ಯಾವ ರೀತಿ ಮಾಡೋದು ಅಂತ ನೋಡ್ತಾ ಇದ್ದೀನಿ. ಒಂದು ಎರಡು ಮೂರು ಥರ ಮಾಡ್ಬೋದು, ಆದರೆ ಇವತ್ತು ಯಾವ ರೀತಿ ಮಾಡೋದು ಅಂತ ಇನ್ನೂ ಗೊತ್ತಿಲ್ಲ. ಆ ರೆಸಿಪಿ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಅದಕ್ಕೆ ಯಾವುದೇ ರೆಸಿಪಿಯನ್ನು ಶೇರ್ ಮಾಡೋದಿಲ್ಲ. ಬೇಗ ಬೇಗನೆ ಮಾಡ್ಕೊಂಡು ತಿಂದ್ಬಿಟ್ಟು ಮಲ್ಕೊಳ್ಳೋದಷ್ಟೇ. ಫಿಶ್ಶು ತಿನ್ನಬಾರ್ದು, ನೀವು ನಾನ್ ವೆಜ್ ಎಲ್ಲ ತಿನ್ನಬಾರ್ದು ಈ ಟೈಮಲ್ಲಿ ಅಂತ ಹೇಳ್ತಾ ಇರ್ತೀರ. ಬಾಣಂತನದಲ್ಲಿ ಏನೂ ಆಗೋದಿಲ್ಲ ಫ್ರೆಂಡ್ಸ್. ಅದು ಒಂದು ಮಂತ್ ಮೇಲೆ ಆಗಿದೆ, ಒಂದು ಮಂತ್ ಮೇಲೆ ನಾನ್ ವೆಜ್ ತಿಂತೀವಿ, ಅದರಿಂದ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಇನ್ನೂ ಬಾಡಿಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಓಕೆ ಬನ್ನಿ, ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಚಿನ್ನಿ ಆರಾಮಾಗಿ ಆಟ ಆಡ್ತಾಳೆ ಪಾಪ. ಒಂದೊಂದು ಟೈಮ್ ಹಾಲು ಕುಡಿಬೇಕು ಅಂದಾಗ ಮಾತ್ರ ಅಳ್ತಾ ಇರ್ತಾಳೆ ಅಷ್ಟೇ.
ಹ್ಮ್ ಇವಾಗ ಅದಕ್ಕೆ ಅಳ್ತಿರೋದು.
ಚಿನ್ನಿ ಹಾಂ ಹಾಲು ಕುಡಿಬೇಕು ಅಂದಾಗ ಮಾತ್ರ ಅಳ್ತಾ ಇರ್ತಾಳೆ.
ಏ ಡಿನ್ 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 ಡಿನ್.
ಓಕೆ ಬನ್ನಿ ಫ್ರೆಂಡ್ಸ್, ಆ ಪಾಪಗೆ ಫೀಡ್ ಮಾಡಿಸ್ಬಿಟ್ಟು ನಾನು ಅಡುಗೆನ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇಲ್ಲಿ ನನ್ನ ಹಸ್ಬೆಂಡು ಫಿಶ್ಶು ವಾಶ್ ಮಾಡಿಕೊಡ್ತಾ ಇದ್ದಾರೆ. ನನಗಂತೂ ಫಿಶ್ ವಾಶ್ ಮಾಡೋದು, ಚಿಕನ್ ವಾಶ್ ಮಾಡೋದು ಅದೆರಡು ಆಗೋದಿಲ್ಲ, ಊಟನೇ ತಿನ್ನೋದಿಲ್ಲ ಈ ರೀತಿ ಆಗಿಬಿಟ್ರೆ. ಅದಕ್ಕೆ ಸ್ವಲ್ಪ ಇವಾಗ ನನ್ನ ಹಸ್ಬೆಂಡೇ ಫಿಶನ್ನು ವಾಶ್ ಮಾಡ್ತಾ ಇದ್ದಾರೆ. ಎರಡು ಕೆ ಜಿ ಮೇಲೆ ಎರಡು ಕಾಲು ಕೆ ಜಿ ಬಂದಿದೆಯಂತೆ, ಎಲ್ರಿಗೂ ಬೇಕಾಗುತ್ತೆ ಅಂತ ಎರಡು ಕಾಲು ಕೆ ಜಿನ ತೊಗೊಂಬಂದಿದ್ದಾರೆ. ಸ್ವಲ್ಪ ಫ್ರೈ ಮಾಡ್ಕೊತೀನಿ ಸಿಂಪಲಾಗೆ ನಾನು ಮಸಾಲೆ ಎಲ್ಲ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ನೋಡೋಣ ಹೇಗಾಗುತ್ತೆ ಏನೋ ಗೊತ್ತಿಲ್ಲ. ಸ್ವಲ್ಪ ಲೇಟಾದರೆ ಸಾಂಬಾರೇ ಒಟ್ಟಿಗೆ ಮಾಡಿಬಿಡ್ತೀನಿ, ಇಲ್ಲ ಅಂತಂದರೆ ಸ್ವಲ್ಪ ಪಾಪು ಏನಾರು ಅಳ್ತಿಲ್ಲ ಅಂದರೆ ಫಿಶ್ ಫ್ರೈಯನ್ನು ಮಾಡ್ಕೊಳ್ತೀನಿ ಸಿಂಪಲಾಗಿ. ನನಗೆ ಫಿಶ್ ಫ್ರೈ ತಿಂದರೆ ಒಂದು ಸ್ವಲ್ಪ ಜಾಸ್ತಿ ತಿಂತೀನಿ, ಇಲ್ಲ ಅಂತಂದರೆ ತಿನ್ನೋದಕ್ಕಾಗೋದಿಲ್ಲ ಅಷ್ಟೊಂದು. ನೋಡಿ ನನ್ನ ಹಸ್ಬೆಂಡು ಸ್ವಲ್ಪ ರಾಗಿ ಹಿಟ್ಟು, ಹಳದಿ ಪೌಡರು ಅದೆಲ್ಲ ಹಾಕಿ ಕ್ಲೀನ್ ಮಾಡ್ತಾ ಇದ್ದಾರೆ. ಇದೆಲ್ಲ ಹಾಕೋದ್ರಿಂದ ಫಿಶ್ ಸ್ಮೆಲ್ಲು ಹೋಗುತ್ತೆ. ಸಾಂಬಾರು ಮಾಡ್ಬೇಕಾದ್ರೆ, ಫಿಶ್ ಸಾಂಬಾರು ಮಾಡ್ಬೇಕಾದ್ರೆ ಯಾವುದೇ ರೀತಿಯ ಸ್ಮೆಲ್ ಇರೋದಿಲ್ಲ ತಿನ್ಬೇಕಾದ್ರೆ. ಅದಕ್ಕೋಸ್ಕರನೇ ರಾಗಿ ಹಿಟ್ಟು ಹಾಕೋಬೇಕು ಮತ್ತು ಹಳದಿ ಪೌಡರು ಸಹಿತ ಹಾಕೋಬೇಕು. ಹಳದಿ ಪೌಡರ್ ಎಂತಕ್ಕೆ ಅಂದರೆ ಏನಾದರೂ ಕ್ರಿಮಿಕೀಟಗಳು ಸಣ್ಣ ಸಣ್ಣವು ನಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ, ಅದೇನಾದ್ರು ಇದ್ದರೆ ಬೇಗನೆ ಹೋಗ್ಲಾಡಿಸುತ್ತೆ. ಅದಕ್ಕೋಸ್ಕರನೇ ಹಳದಿ ಪೌಡರು, ರಾಗಿ ಹಿಟ್ಟು ಎರಡನ್ನೂ ಸಹಿತ ಹಾಕಿ ಚೆನ್ನಾಗಿ ವಾಶ್ ಮಾಡ್ತಾ ಇದ್ದಾರೆ. ಅವರಂತೂ ಅವರಂತೂ ಪಾತ್ರೆ ತೊಳ್ದಂಗೆ ತೊಳಿತಾ ಇದ್ದಾರೆ ನೋಡಿ. ಅದನ್ನು ಉಜ್ಜಿಬಿಟ್ಟು ನೀಟಾಗಿ ಫಸ್ಟ್ ಎತ್ತಿಡ್ತಾ ಇದ್ದಾರೆ, ಆಮೇಲೆ ನೀಟಾಗಿ ವಾಶ್ ಮಾಡ್ಕೊಳ್ಳೋಣ ಅಂತ ಫಸ್ಟಿಗೆ ಹಾಗೆ ವಾಶ್ ಮಾಡ್ಕೊಂಡಿದ್ದಾರೆ. ಇದು ಸೆಕೆಂಡ್ ಟೈಮು ಈ ರೀತಿಯಾಗಿ ವಾಶ್ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಫಿಶ್ ಫ್ರೈಗೆ ಮಸಾಲೆನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಮ್ಯಾರಿನೇಟ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮ್ಯಾರಿನೇಟ್ ಮಾಡಿಕೊಂಡ್ರೆ ಸ್ವಲ್ಪ ಚೆನ್ನಾಗಿ ಇರುತ್ತೆ ಅಂತ ಹೇಳ್ಬಿಟ್ಟು ಮ್ಯಾರಿನೇಟ್ ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲಾಗಿ ಮಸಾಲೆ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ. ಏನಪ್ಪ ಅಂತಂದರೆ ಸ್ವಲ್ಪ ಒಂದು ಚಿಟಿಕೆಯಷ್ಟು ಹಳದಿ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟು, ಮತ್ತು ಒಂದು ಸ್ವಲ್ಪ ಅರ್ಧ ಟೇಬಲ್ ಸ್ಪೂನಷ್ಟು ಇದು ಹಾಕಿದ್ದೀನಿ, ಫಿಶ್ ಮಸಾಲ ಪೌಡರ್ ಹಾಕಿದ್ದೀನಿ ಅಷ್ಟೇ, ಇನ್ನೇನು ಹಾಕಿಲ್ಲ. ಲಾಸ್ಟಿಗೆ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಕೊಂಡಿದ್ದೀನಿ. ಚಿಲ್ಲಿ ಪೌಡರ್ ಏನೂ ಹಾಕ್ಕೊಂಡಿಲ್ಲ. ಫಿಶ್ ಮಸಾಲ ಪೌಡರಲ್ಲೇ ಚಿಲ್ಲಿ ಪೌಡರ್ ಕೊಡ್ತಾರಲ್ವ, ಅದಕ್ಕೆ ಏನೂ ಹಾಕ್ಕೊಂಡಿಲ್ಲ. ಇಷ್ಟೇ ಸಿಂಪಲಾಗಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲ ಅಂತಂದರೆ ನಾನು ಫಿಶ್ ಫ್ರೈಗೆ ಇದೆಲ್ಲ ಹಾಕ್ಕೊಳ್ತಾ ಇದ್ದೆ ಮ್ಯಾರಿನೇಟ್ ಮಾಡೋದಕ್ಕೆ ಸ್ವಲ್ಪ ಕಾರ್ನ್ಫ್ಲೋರು ಅದೆಲ್ಲ ಹಾಕ್ಕೊಳ್ತಾ ಇದ್ದೆ, ಚಿಲ್ಲಿ ಪೌಡರು ಅದೆಲ್ಲ ಹಾಕ್ಕೊಂಡ್ರೆ ಇನ್ನೂ ತುಂಬ ಎಕ್ಸ್ಟ್ರಾ ಟೇಸ್ಟಿಯಾಗಿರುತ್ತೆ. ಇವಾಗ ಅಷ್ಟೊಂದು ಖಾರ ತಿನ್ನೋ ಹಾಗಿಲ್ಲ. ಮಗುಗೆ ಫೀಡಿಂಗ್ ಮಾಡಿಸೋದ್ರಿಂದ ಮಗುಗೆ ಸ್ವಲ್ಪ ಎದೆ ಉರಿ ಬರೋದು, ಜಾಸ್ತಿ ವಾಮಿಟೇಷನ್ ಆಗೋದು ಅದೆಲ್ಲ ಆಗ್ತಾ ಇರುತ್ತೆ ಅಲ್ವಾ ಖಾರ ತಿಂದರೆ.
ಸೊ ಅದಕ್ಕೋಸ್ಕರನೇ ಇಲ್ಲಿ ನಾನು ಖಾರ ಹೆಚ್ಚಾಗಿ ತಿಂತಾಯಿಲ್ಲ, ಫಿಶ್ ಮಸಾಲ ಸ್ವಲ್ಪ ಹಾಕ್ಕೊಂಡು ಹಳದಿ ಪೌಡರ್ ಹಾಕಿ ಹಾಗೆ ಕಾಣ್ತಾ ಇದೆ ಅಷ್ಟೇ, ಜಾಸ್ತಿ ಮಸಾಲೆ ಹಾಕ್ಕೊಂಡಿಲ್ಲ. ಆದರೆ ನಿಂಬೆಹಣ್ಣಿನ ರಸ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ, ಓವರ್ ಹೀಟ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಹಾಕ್ಕೊಂಡು ಎಲ್ಲದಕ್ಕೂ ಸಹಿತ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನಾಲ್ಕು ಎಲ್ರಿಗೂ ಸಹಿತ ನಮ್ಮ ಅಕ್ಕನ ಮಕ್ಳಿಗೆ ಇಬ್ಬರಿಗೆ, ನನಗೊಂದು ಯಶಿಗೊಂದು, ನಾಲ್ಕು ಚಿಕ್ಕ ಮಕ್ಕಳಿಗೆ ಮಾಡ್ತಾಯಿದ್ದೀನಿ, ಎಲ್ರಿಗೂ ಒಂದೊಂದು ಆಗುತ್ತೆ ಅಂತ. ಇನ್ನಿದ್ದರೆಲ್ಲ ಸಾಂಬಾರೆಲ್ಲ ತಿನ್ನಲಿ ಅಂತ ಹೇಳ್ಬಿಟ್ಟು ಫಸ್ಟಿಗೆ ಇದು ಮ್ಯಾರಿನೇಟ್ ಮಾಡ್ತಾಯಿದ್ದೀನಿ. ಫಿಶ್ ಸಾಂಬಾರು ಇನ್ನೂ ಮಾಡಿಲ್ಲ, ವಾಶ್ ಮಾಡಿಕೊಟ್ಟಿದ್ದಾರೆ, ಇನ್ನೂ ಸಹಿತ ಮಾಡಬೇಕಾಗುತ್ತೆ. ಜಾಸ್ತಿ ಏನು ಕೆಲಸ ಮಾಡ್ತಾಯಿಲ್ಲ ಫ್ರೆಂಡ್ಸ್, ಎಲ್ಲ ಕೆಲಸನೂ ಸಹಿತ ಅಮ್ಮನೇ ಮಾಡಿಕೊಟ್ಟಿದ್ದಾರೆ. ಮಸಾಲೆ ಎಲ್ಲ ರುಬ್ಬೋದ್ರಿಂದ ಹಿಡ್ದು ತರಕಾರಿ ಹೆಚ್ಚೋದು ಅದೆಲ್ಲ ಅಮ್ಮನೇ ಮಾಡಿದ್ದಾರೆ. ಇವಾಗೇನಿಲ್ಲ, ಸಾಂಬಾರು ಒಗ್ಗರಣೆ ಹಾಕ್ತಾಯಿದ್ದೀನಿ ಅಷ್ಟೇ. ಇದು ಸಾಂಬಾರು ಸಹಿತ ಚೆನ್ನಾಗಿ ಕುದ್ದಿತ್ತು, ಸೂಪರಾಗಿತ್ತು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಲಾಸ್ಟಲ್ಲಿ ತೋರಿಸ್ತೀನಿ, ತುಂಬ ಚೆನ್ನಾಗಿ ಬಂದಿತ್ತು ಮಾತ್ರ. ಇವತ್ತು ಮಾತ್ರ ಮಸಾಲೆ ತುಂಬ ಚೆನ್ನಾಗಿ ಕೂಡಿಸಿದ್ರು ಅಮ್ಮ. ನೋಡಿ, ಒಂದೊಂದೇ ಫಿಶನ್ನು ಬಿಡ್ತಾಯಿದ್ದೀನಿ. ಫಿಶ್ ಸಾಂಬಾರು ಸಹಿತ ರೆಡಿ ಆಗ್ತಾಯಿದೆ. ಈ ರೀತಿ ವಾರದಲ್ಲಿ ಒಂದು ಸರಿನಾದ್ರು ನಾವು ಬಾಣಂತನದಲ್ಲಿ ತಿನ್ನಬೇಕಾಗುತ್ತೆ, ಚೆನ್ನಾಗಿರುತ್ತೆ. ನಾನ್ ವೆಜ್ ತಿನ್ನೋರು ತಿನ್ನಿ, ಏನೂ ಆಗೋದಿಲ್ಲ. ನಾವು ಡೆಲಿವರಿ ಆದಮೇಲೆ ನಮ್ಮ ಎನರ್ಜಿ ಎಲ್ಲ ಫುಲ್ ಹೊರ್ಟೋಗಿರುತ್ತೆ. ಅದಕ್ಕೋಸ್ಕರನೇ ಇವಾಗ ಚೆನ್ನಾಗಿ ಊಟ ತಿಂದ್ರೇ ನಾವು ಸ್ವಲ್ಪ ಚೆನ್ನಾಗಿರೋದಕ್ಕೆ, ಹೆಲ್ದಿಯಾಗಿರೋದಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು. ಇಲ್ಲ ಅಂತಂದರೆ ಜಾಸ್ತಿ ಫುಲ್ಲು ಮುಂದೆ ಸುಸ್ತಾಗೋದು, ಬೆನ್ನು ಹೊಡ್ತ ಬರೋದು, ಕೈಕಾಲು ನೋವೋದು ಅದೆಲ್ಲ ಆಗ್ತಾಯಿರುತ್ತೆ. ಇವಾಗ ಬೇರೆ ತುಂಬ ಶೀತ ಅಲ್ವಾ, ತುಂಬ ಕೋಲ್ಡ್ ಆಗ್ತಾಯಿದೆ. ಅದಕ್ಕೋಸ್ಕರ ನಾನ್ ವೆಜ್ ತಿನ್ನೋರಾದರೆ ಖಂಡಿತವಾಗಿಯೂ ಫಿಶ್ಶು ಇಲ್ಲ ಚಿಕನ್ನು, ನಾಟಿ ಚಿಕನ್ ಬರುತ್ತೆ ನೋಡಿ, ಆ ರೀತಿಯಾಗಿ ತಿನ್ನಬೇಕಾಗುತ್ತೆ. ಇಲ್ಲಿ ನಾವು ಎಲ್ಲನೂ ಸಹಿತ ತಿಂತೀವಿ, ಫಿಶ್ ಆಗಿರ್ಬೋದು, ಚಿಕನ್ ಆಗಿರ್ಬೋದು, ಅದೆಲ್ಲ ತಿಂತೀವಿ ಫ್ರೆಂಡ್ಸ್. ಇವಾಗ ಬನ್ನಿ, ಫಿಶ್ ಆಗ್ತಾಯಿದೆ, ಆಗಲಿ. ಅದೇ ರೀತಿ ಸ್ವಲ್ಪ ಬೇದರೆ ಫಿಶ್ ಸಾಂಬಾರು ಸಹಿತ ರೆಡಿ ಆಗುತ್ತೆ. ಮತ್ತು ಫ್ರೆಂಡ್ಸ್, ಇನ್ನೊಂದು ಹೇಳಬೇಕು ಅಂತ ಅಂದ್ಕೊಳ್ತೀನಿ ನಿಮಗೆ. ಯಾರೋ ಒಬ್ಬರು ಕಮೆಂಟ್ ಮಾಡಿದರು, ಏನಪ್ಪ ಅಂತಂದರೆ ನಿಮ್ಮದು ಯಾವ ಜಾತಿ, ಮತ್ತು ಇನ್ನೊಬ್ಬರು ಸಹಿತ ಕೇಳಿದರು, ನೀವು ಲಂಬಾಣಿಸ ಅಂತ ಕೇಳ್ತಾಯಿದ್ರು. ನಾನು ಲಂಬಾಣಿಸ್ ಥರ ಕಾಣ್ತೀನ ಇಲ್ವೋ ನಿಮಗೆ ಸರಿಯಾಗಿ ಗೊತ್ತಿಲ್ಲ, ಆದರೆ ಲಂಬಾಣಿಸ ಅಂತ ಕೇಳ್ತಾಯಿದ್ರು. ನಂದೊಂದು ಪ್ರಶ್ನೆ ಅಂತಲೇ ಹೇಳ್ಬೋದು. ಮನುಷ್ಯರು ಅಂದರೆ ಎಲ್ಲರೂ ಒಂದೇ ಥರ ಅಲ್ವಾ? ಈ ರೀತಿ ಯಾರಾದರೂ ಆಗಲಿ ಒಬ್ಬರು ಕೇಳ್ತಾ ಇರ್ತಾರೆ. ಈಗ ಹೊಸ್ದಾಗಿ ಏನಾದ್ರು ಮದುವೆ ಆದರೆ ನೀವು ಯಾವ ಜಾತಿರು ಅಂತ ಕೇಳ್ತಾ ಇರ್ತಾರೆ. ಅದೆಲ್ಲ ಇಷ್ಟನೇ ಆಗೋದಿಲ್ಲ. ಮತ್ತು ಎಲ್ಲಿಗಾದ್ರು ಹೋದರೆ ನೀವು ಯಾವ ಜಾತಿರು ಅಂತ ಕೇಳ್ತಾ ಇರ್ತಾರೆ ಯಾರಾದ್ರು ಪರಿಚಯ ಆದಾಗ. ಅದೆಲ್ಲ ನನಗೆ ಅದೇನೋ ಒಂಥರ ಇಷ್ಟ ಆಗಲಿಲ್ಲ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ಬೇಜಾರಾಯಿತು. ನೀವು ಲಂಬಾಣಿಸ, ಆ ಜಾತಿನ ಈ ಜಾತಿನ ಅಂತ ಕೇಳ್ತಾಯಿದ್ರು. ಎಲ್ಲರೂ ಮೈಯಲ್ಲೂ ಒಂದೇ ರಕ್ತ ತಾನೇ, ಕೆಂಪು ರಕ್ತನೇ ಹರಿಯೋದು, ಬೇರೆ ರಕ್ತ ಏನಲ್ಲ. ಯಾವ ಜಾತಿ ಅದೆಲ್ಲ ಕೇಳಬಾರ್ದು ನನ್ನ ಅನಿಸಿಕೆ ಪ್ರಕಾರ. ಅದು ಕೇಳಿದ್ದಕ್ಕೆ ಸ್ವಲ್ಪ ನನಗೆ ಬೇಜಾರಾಯಿತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೀವು ಲಂಬಾಣಿಸ ಅಂತ ಕೇಳಿದ್ರಲ್ಲ, ಅದಕ್ಕೆ ನನ್ನ ಹತ್ರ ಏನೂ ಇಲ್ಲ. ನಾವು ಬಂದ್ಬಿಟ್ಟು ಲಂಬಾಣಿಸ್ ಅಲ್ಲ ಫ್ರೆಂಡ್ಸ್, ನಮ್ಮ ತಾಯಿ ಮನೆ ಕಡೆ ಬಂದ್ಬಿಟ್ಟು ನಾವು ಗೌಡಾಸು.
ಪಕ್ಕ ಒಕ್ಕಲಿಗಾಸ್ ಅಂತಾರೆ ನೋಡಿ ಗೌಡಾಸು. ನಾವು ಬಂದ್ಬಿಟ್ಟು ಕೇಳ್ತಿರ್ತೀರಲ್ವ, ಏ ನಿಮ್ಮದು ಯಾವ ಜಾತಿ ಅದೆಲ್ಲ ಕೇಳಬಾರ್ದು ವೀಡಿಯೋದೆಲ್ಲ. ಯಾರನ್ನೇ ಆಗಲಿ, ನಾನು ಅಷ್ಟೇ, ಈಗ ಎಲ್ಲರೂ ಹೋಗ್ಬೇಕಾದ್ರೆ ಮದುವೆ ಯಾರು ಹೊಸ್ದಾಗಿದ್ದಾರೆ ಅಂತಂದರೆ ಕೇಳ್ತಾ ಇರ್ತಾರೆ. ನಾನು ನನ್ನ ಹಸ್ಬೆಂಡ್ ಮದುವೆ ಆದಾಗ ಕೇಳ್ತಾಯಿದ್ರು, ಹಳ್ಳಿ ಕಡೆ ಆಗಿಲ್ವ ವಯಸ್ಸಾದವರು ನಿಮ್ದು ಯಾವ ಜಾತಿ, ಯಾವ ಊರು, ಮತ್ತು ಏನು ಅಂತ ಎಲ್ಲ ಫುಲ್ಲು ಡೀಟೇಲಾಗಿ ಕೇಳ್ತಾ ಇರ್ತಾರೆ. ಅದೇನೋ ಇಷ್ಟನೇ ಆಗೋದಿಲ್ಲ ನನಗೆ ಜಾತಿ ಕೇಳೋದು, ಮೇಲು ಕೀಳು ಅದೆಲ್ಲ ನೋಡಲೇಬಾರ್ದು. ನನ್ನ ಕಾಲೇಜ್ ಫ್ರೆಂಡಲ್ಲೆಲ್ಲರೂ ಸಹಿತ ಕ್ರಿಶ್ಚಿಯನ್ನು, ಮುಸ್ಲಿಮ್ಸು ಎಲ್ಲ ಜಾತಿಯರು ಸಹಿತ ಮಿಕ್ಸ್ ಆಗಿರ್ತಾರೆ. ಎಲ್ಲರ ಜೊತೆಯೂ ಸಹಿತ ಓದಿ ಬೆರಿ ಬೆರಿಬೇಕಾಗುತ್ತೆ. ಎಲ್ಲರೂ ಒಂದೇ ಅಲ್ವಾ ಫ್ರೆಂಡ್ಸ್? ಜಾತಿ ಬಗ್ಗೆ ಅದೆಲ್ಲ ಕೇಳೋದು ಅಷ್ಟೊಂದು ಇಷ್ಟ ಇಲ್ಲ ಅಂತ ಅನಿಸುತ್ತು ನ ಅನಿಸುತ್ತೆ ನನಗೆ. ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ. ಅದೊಂಚೂರು ನೀವು ಲಂಬಾಣಿಸ ಅಂತ ಕೇಳಿದ್ರಿ, ಖಂಡಿತವಾಗಿ ನಾವು ಲಂಬಾಣಿಸ್ ಅಲ್ಲ. ನಾವು ಬಂದು ಗೌಡಾಸು, ಪಕ್ಕ ಗೌಡಾಸ್ ಅಂತಲೇ ಹೇಳ್ಬೋದು. ಓಕೆ ನೋಡಿ ಫ್ರೆಂಡ್ಸ್, ಆ ಫಿಶ್ ಸಾಂಬಾರು ರೆಡಿಯಾಗಿದೆ ನೋಡಿ, ಸೂಪರಾಗಿದೆ ಮಾತ್ರ. ಫಿಶ್ ಸಾಂಬಾರು ಸೂಪರಾಗಿತ್ತು ಮಾತ್ರ ಇವತ್ತು ನೋಡಿ, ಸಖತ್ತ ಬಂದಿತ್ತು ಮಾತ್ರ. ಒಂಥರ ನಾಟಿ ಸ್ಟೈಲಲ್ಲಿ ಫಿಶ್ ಸಾಂಬಾರು ಸೂಪರಾಗಿ ಬಂದಿತ್ತು. ಅಮ್ಮ ಹೇಗೆ ಖಾರ ಕುಡ್ಸಿರೋ ಏನೋ ಗೊತ್ತಿಲ್ಲ, ಚೆನ್ನಾಗಿ ಬಂದಿತ್ತು. ನೆಕ್ಸ್ಟ್ ಟೈಮ್ ಏನಾದ್ರು ರೆಸಿಪಿ ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ. ನೀವು ರೆಸಿಪಿ ನೋಡೋದಿಲ್ಲ ಅಂತ ನಾನು ಜಾಸ್ತಿ ಹೆಚ್ಚಾಗಿ ರೆಸಿಪಿ ಏನು ತೋರಿಸೋದಿಲ್ಲ. ದಿನ ಡಿಫ್ರೆಂಟಾಗಿ ಡಿಫ್ರೆಂಟಾಗಿ ಏನಾದ್ರು ಟ್ರೈ ಮಾಡ್ತಾ ಇರ್ತೀನಿ. ನಿಮ್ಗೆ ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ, ಖಂಡಿತವಾಗಿ ನಾನು ರೆಸಿಪಿ ಶೇರ್ ಮಾಡ್ತೀನಿ. ಅಮ್ಮನೂ ಸಹಿತ ಹೇಳ್ತಾ ಇರ್ತಾರೆ ರೆಸಿಪಿ ಶೇರ್ ಮಾಡು, ನಾನು ನಿಮಗೆ ಹೇಳ್ಕೊಡ್ತೀನಿ ಅಂತ ಹೇಳ್ತಾ ಇರ್ತಾರೆ. ಆದರೂ ನೀವು ನೋಡಲ್ವಲ್ಲ ಅಂತ ಹೇಳಿ ನಾನು ರೆಸಿಪಿಯನ್ನು ನಾನು ಶೇರ್ ಮಾಡೋದಿಲ್ಲ. ಫಿಶ್ ಫ್ರೈ ನೋಡಿ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕಿಲ್ಲ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಅಂಟು ಥರ ಆಗ್ತಾಯಿದೆ. ಪರವಾಗಿಲ್ಲ, ಜಾಸ್ತಿ ಮಸಾಲೆನೂ ಸಹಿತ ಹಾಕಿಲ್ಲ ನಾನು. ಹೆಚ್ಚಾಗಿ ತಿನ್ನಬಾರ್ದಲ್ವ, ಪಾಪಗೂ ಸಹಿತ ಯಶುಗೂ ಸಹಿತ ಹೆಚ್ಚಾಗಿ ತಿನ್ನಿಸ್ಬಿಟ್ರೆ ಒಂಥರ ಆಗೋದಿಲ್ಲ ಅವಳಿಗೆ. ಅದಕ್ಕೋಸ್ಕರ ಸ್ವಲ್ಪ ಇಂಗ್ರೀಡಿಯೆಂಟ್ನ ಹಾಕಿ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಮಾಡಿದ್ದೀನಿ, ಸೂಪರಾಗಿ ಬಂದಿತ್ತು. ಓಕೆ ಫ್ರೆಂಡ್ಸ್, ಇನ್ನು ಫಿಶ್ ಫ್ರೈ ರೆಡಿ ಆಗ್ತಾಯಿದೆ, ಸಾಂಬಾರು ಸಹಿತ ರೆಡಿ ಆಗ್ತಾಯಿದೆ. ಇನ್ನೇನಿಲ್ಲ, ಊಟ ಮಾಡೋದಷ್ಟೇ ಬಾಕಿ. ಮತ್ತಿನ್ನೇನು ಹೇಳೋದು ಅಂತ ಅಂದರೆ ಸ್ವಲ್ಪ ಅದೇ ಫ್ರೆಂಡ್ಸ್, ಕೇಳ್ತಾ ಇರ್ತೀರಲ್ವ, ಇನ್ನು ಏನು ಬೇಕಾದ್ರೂ ಕೇಳಿ, ಆದರೆ ಜಾತಿ ಯಾವುದು, ಮತ್ತು ನೀವು ಯಾವ ಜಾತಿರು, ನೀವು ಆ ಜಾತಿರ ಈ ಜಾತಿರ ಅಂತ ಸಡನ್ನಾಗಿ ಕೇಳಿಬಿಡ್ತೀರ. ಅದೊಂದೇ ಒಂಥರ ಇದಾಗುತ್ತೆ. ಎಲ್ಲರೂ ಕೇಳೋದಿಲ್ಲ ಪಾಪ, ಎಲ್ಲೋ ಒಬ್ಬೊಬ್ಬರು ಕೇಳ್ತಾ ಇರ್ತೀರ. ಯಾರನ್ನೇ ಆಗಲಿ ಕೇಳಬಾರ್ದು ಆ ರೀತಿಯಾಗಿ, ಯಾವ ಜಾತಿರು ಅದೆಲ್ಲ ಕೇಳಬಾರ್ದು. ನನ್ನ ಅನಿಸಿಕೆ ಪ್ರಕಾರ ಎಲ್ಲರೂ ಒಂದೇ ಅಂತ ಭಾವಿಸ್ಬೇಕು. ಆದರೆ ನಿಮಗೂ ಸ್ವಲ್ಪ ಕ್ಯೂರಿಯಾಸಿಟಿ ಇರುತ್ತಲ್ವ, ಯಾವ ಜಾತಿ ಏನು ಅಂತ. ನಾವು ತಾಯಿ ಮನೆ ಕಡೆಯಿಂದ ಬಂದ್ಬಿಟ್ಟು ನಮ್ಮದು ಒಕ್ಕಲಿಗಾಸು ಗೌಡಾಸು ಫ್ರೆಂಡ್ಸ್ ಅಷ್ಟೇ ನೋಡಿ. ಪಾಪು ಸಣ್ಣ ಪಾಪು ಆಲ್ರೆಡಿ ಊಟ ಎಲ್ಲ ಆಯಿತು, ತುಂಬ ಚೆನ್ನಾಗಿತ್ತು, ಭರ್ಜರಿಯಾಗಿತ್ತು ಊಟ ಅಂತಲೇ ಹೇಳ್ಬೋದು. ಇಲ್ಲಿ ನಮ್ಮ ಪಾಪು ಎತ್ಕೊಂಡು ಇದು ಮಾಡಿದ್ದೀನಿ. ಈ ಒಂದು ಡ್ರೆಸ್ ಬಂದ್ಬಿಟ್ಟು ಮೀಶೋಯಿಂದ ಆರ್ಡ್ರ್ ಮಾಡಿರೋದು. ತ್ರೀ ಪೀಸಸ್ ಬಂದಿದೆ, ಜಸ್ಟು ತ್ರೀ ಹಂಡ್ರೆಡ್ ರುಪೀಸ್ಗೆ ಸೂಪರಾಗಿದೆ ಅಂತಲೇ ಹೇಳ್ಬೋದು. ಎಷ್ಟು ಕ್ವಾಲಿಟಿಯಾಗಿದೆ ಅಂದರೆ ಸಖತ್ತಾಗಿದೆ. ಈ ಇದು ಈ ಸೀಸನ್ಗಂತೂ ಸೂಪರಾಗಿದೆ ನೋಡಿ. ಪಾಪು ತೋರಿಸ್ತಾ ಇದ್ದೀನಿ. ಹಾಂ, ಅವಳಂತೂ ಮಲಗಿಸ್ಕೋಬೇಕಾದ್ರೆ ಸ್ವಲ್ಪ ನಾನು ತೊಟ್ಲೊಳಗೆ ಹಾಕ್ಬೇಕಾದ್ರೆ ಎದೊಳ್ಬಿಡ್ತಾಳೆ. ಕೈ ಮೇಲೆ ಮಲಗಿಸ್ಕೊಂಡ್ರೆ ಫುಲ್ಲು ಮಲಗ್ತಾ ಇರ್ತಾಳೆ. ಅದಕ್ಕೆ ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಹೊತ್ತು ಆಟ ಆಡಲಿ, ಆಮೇಲೆ ನಾನು ಮಲಗಿಸಿರಾಯ್ತು ಅಂತ ಹೇಳ್ಬಿಟ್ಟು ಫೋಟೋಸ್ ಹಾಗೆ ಕ್ಲಿಪ್ಪಿಂಗನ್ನು ತೆಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ತಮ್ನೇಲಿ ಬೇಕು ಅಲ್ವಾ, ಅದಕ್ಕೋಸ್ಕರನೇ ಕ್ಲಿಪ್ಪಿಂಗನ್ನು ತೆಕ್ಕೊಂಡೆ ಫ್ರೆಂಡ್ಸ್. ಊಟ ಚೆನ್ನಾಗಿತ್ತು ನೋಡಿ, ಯಾವ ರೀತಿಯಾಗಿ ಆಕಳಿಸ್ತಾ ಇದ್ದಾಳೆ ಅಂತ. ನಾವೇನು ಮಾತಾಡ್ತೀವಿ ಇವಾಗ ಆ ಕಡೆಯೇ ಕಿವಿ ಕೊಡೋದು ಅದೆಲ್ಲ ಮಾಡ್ತಾ ಇರ್ತಾಳೆ. ಮತ್ತು ಆ ಕಡೆಯೇ ನೋಡೋದು, ಎಲ್ಲಿ ನಾವೆಲ್ಲಿ ನಿಂತ್ಕೊಂಡಿರ್ತೀವಿ ಮಾತಾಡ್ತೀವಿ ಆ ಕಡೆ ನೋಡೋದು, ಅದೆಲ್ಲ ಸ್ಟಾರ್ಟಿಂಗ್ ಮಾಡ್ತಾ ಇದ್ದಾಳೆ. ನಮ್ಮ ಪಾಪು ಇನ್ನೂ ನೇಮ್ ಇಟ್ಟಿಲ್ಲ ಫ್ರೆಂಡ್ಸ್. ಎಷ್ಟೋ ಜನ ಕಮೆಂಟ್ ಮೂಲಕ ತಿಳಿಸಿದ್ದೀರಾ, ಇದೊಂದು ಈ ಥರ ನೇಮ್ ಇಕ್ಕಿ ತುಂಬ ಚೆನ್ನಾಗಿರುತ್ತೆ, ಮತ್ತು ಈ ಹೆಸರಿಗೆ ಮೀನಿಂಗ್ಫುಲ್ಲಾಗಿದೆ, ಅದನ್ನ ಹೆಸರಿಡಿ ತುಂಬ ಚೆನ್ನಾಗಿರುತ್ತೆ ಅಂತ. ಖಂಡಿತವಾಗಿಯೂ ನೀವೇನು ಕಮೆಂಟ್ ಮಾಡಿದ್ದೀರಾ ಅದರಲ್ಲಿ ಒಂದಾದ್ರು ನಾನು ನಮ್ಮ ಪಾಪು ನಾಮಕರಣಕ್ಕೆ ಖಂಡಿತವಾಗಿಯೂ ಇಡ್ತೀನಿ ಫ್ರೆಂಡ್ಸ್. ಇನ್ನು ಸ್ವಲ್ಪ ದಿನದಲ್ಲಿ ರಿವೀಲ್ ಮಾಡ್ತೀನಿ ಪಾಪು ಹೆಸರನ್ನ, ನೋಡೋಣ. ಇನ್ನೂ ನಾನು ಸೆಲೆಕ್ಟ್ ಮಾಡಿಲ್ಲ, ಆದರೆ ನೀವೇನು ಕಮೆಂಟ್ ಮಾಡಿದ್ದೀರಾ ನನ್ನ ಸಬ್ಸ್ಕ್ರೈಬರ್ಸು, ಅದರಲ್ಲೇ ಒಂದನ್ನು ನಾನು ನಾಮಕರಣಕ್ಕೆ ಅಂತ ಇಡ್ತೀನಿ ನಿಮ್ಮ ನೆನ್ ನೆನಪಿಗೋಸ್ಕರ. ಆದರೆ ತುಂಬ ಒಳ್ಳೇದು ನೋಡಿಬಿಟ್ಟು ನಾನು ಸಹಿತ ಇಡ್ತೀನಿ, ಮೀನಿಂಗ್ಫುಲ್ಲಾಗಿರೋದನ್ನೇ ಇಡ್ತೀನಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ನೋಡ್ತಾ ಇದ್ದಾಳೆ ನನ್ನೇ, ಅವಳು ಕಂಡಿಡ್ಕೊಂಡ್ಬಿಡ್ತಾಳೆ. ನಮ್ಮ ಅಮ್ಮ ಕೈಲಿ ಕೊಟ್ಬಿಟ್ರೆ ತುಂಬ ಅಳೋದು, ನನ್ನ ಕೈಯಲ್ಲಿ ಎತ್ಕೊಂಡ್ರೆ ಸುಮ್ಮನೆ ಇರೋದು. ಅದೆಲ್ಲ ಗುರ್ತು ಪರಿಚಯ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಓ ಇದು ಅಮ್ಮ, ಯಾವಾಗಲೂ ಅಮ್ಮ ಎತ್ಕೊಂಡಿರುತ್ತೆ ಅಲ್ವಾ, ಅಮ್ಮಂತ ಇದ್ದರೆ ಸೈಲೆಂಟಾಗಿರಬೇಕು, ಬೇರೆ ಹತ್ರ ಹೋದರೆ ಅಳಬೇಕು ಅಂತ ಆ ರೀತಿಯಾಗಿ ಕ್ಯೂಟಾಗೆ ಚೆನ್ನಾಗಿ ನೋಡ್ತಾ ಇರ್ತಾಳೆ. ಹಾಂ, ಇವಾಗ ಅವಳಿಗೂ ಸಹಿತ ಚೆನ್ನಾಗಿ ಎಣ್ಣೆ ಸ್ನಾನ ಮಾಡ್ಕೊಂಡು ಸೂಪರಾಗಿ ಬಾದಾಮಿ ಎಣ್ಣೆ ಖಾಲಿ ಆಗಿತ್ತು, ಸ್ವಲ್ಪ ಕೊಬ್ಬರಿ ಎಣ್ಣೆನೇ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಬೆನ್ನಿಗೆ ಮತ್ತು ಹೊಟ್ಟೆಗೆ ಅದೆಲ್ಲದಕ್ಕೂ ಸಹಿತ ಮಸಾಜ್ ಮಾಡಿದ್ದೆ. ಹೊಟ್ಟೆಗೆ ಮಸಾಜ್ ಮಾಡೋದ್ರಿಂದ ಸ್ವಲ್ಪ ಬೆಚ್ಚ ಬೆಚ್ಚಗೆ ಹೊಟ್ಟೆಗೆ ಮಸಾಜ್ ಮಾಡೋದ್ರಿಂದ ಡೈಜೆಷನ್ ಬೇಗ ಆಗುತ್ತೆ, ಮತ್ತು ಮೋಷನ್ನು ಸಹಿತ ಮಕ್ಕಳಿಗೆ ಬೇಗ ಆಗುತ್ತೆ ಅಂತಲೇ ಹೇಳ್ಬೋದು. ಬೆನ್ನಿಗೂ ಅಷ್ಟೇ ಚೆನ್ನಾಗಿ ಅಪ್ಲೈ ಮಾಡಬೇಕಾಗುತ್ತೆ. ಯಾವಾಗಲಾದ್ರು ಒಂದು ಸರಿ ನಾನು ಆಯಿಲ್ ಅಪ್ಲೈ ಮಾಡ್ಬೇಕಾದ್ರೆ ತೋರಿಸ್ತೀನಿ. ಮತ್ತು ಎರಡು ಕಾಲು ಇಟ್ಕೊಂಡು ಇದು ಮಾಡಬೇಕಾಗುತ್ತೆ, ಅವಳಿಗೆ ಎಕ್ಸಸೈಸ್ ಮಾಡಿಸ್ಬೇಕಾಗುತ್ತೆ. ಎಕ್ಸಸೈಸ್ ಮಾಡಿಸೋದ್ರಿಂದ ತುಂಬ ಜೀರ್ಣಕ್ರಿಯೆ ಬೇಗ ಆಗಿಬಿಡುತ್ತೆ ಫ್ರೆಂಡ್ಸ್. ಅದೆಲ್ಲನೂ ಸಹಿತ ವೀಡಿಯೋ ಮೂಲಕ ತೋರಿಸ್ತೀನಿ. ನೀವು ನೋಡಲ್ವಲ್ಲ ಅಂತ ಹೇಳ್ಬಿಟ್ಟು ನಾನೇನು ತೋರಿಸೋದಿಲ್ಲ, ಇನ್ನು ಮುಂದೆ ಶೇರ್ ಮಾಡ್ತಾ ಹೋಗ್ತೀನಿ ಫ್ರೆಂಡ್ಸ್. ಓಕೆ, I hopefully ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ತುಂಬ ಸಿಂಪಲಾಗಿತ್ತು, ವಿಡಿಯೋ ಮಾಡೋದು ಬೇಡ ಅಂತ ಅಂದ್ಕೊಂಡೆ. ವಿಡಿಯೋ ಮಾಡಿದವರೆ ಸ್ವಲ್ಪ ಡೌನ್ ಹೋಗ್ಬಿಡುತ್ತೆ ನಂದು ಯೂಟ್ಯೂಬ್ ಚಾನಲ್ಲು, ಅದಕ್ಕೋಸ್ಕರನೇ ಬೇಡ ಅಂತ ಹೇಳ್ಬಿಟ್ಟು ಯೂಟ್ಯೂಬನ್ನು ಸ್ವಲ್ಪ ವಿಡಿಯೋನ ಎಷ್ಟಾಗುತ್ತೋ ಅಷ್ಟು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ನನ್ನ ಮಗಳು ಸಹಿತ ನೋಡಿ ನೋಡ್ತಾ ಇದ್ದಾಳೆ. ಫಸ್ಟಿಗೆ ಹಾಯ್ ಮಾಡು ಅಂದರೆ ಕೈ ಎತ್ಬಿಟ್ಲು, ಅದೊಂದು ನೋಡಿ ಖುಷಿ ಆಯಿತು. ಅವಳು ಎಂತಕ್ಕೋ ಕೈ ಎತ್ತಿದ್ದಾಳೆ, ನಾವು ಅದೇ ಟೈಮಿಗೆ ಮಾತಾಡಿದ್ವಲ್ವ, ಕೈ ಎತ್ತಿದ್ಲು, ಅದು ನೋಡಿ ಖುಷಿ ಆಯಿತು ಇವತ್ತು. ಓಕೆ ಫ್ರೆಂಡ್ಸ್, ನಮ್ಮ ಪುಟ್ಟ ಫ್ಯಾಮಿಲಿಗೂ ಸಹಿತ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ, ಸದಾ ಇರಲಿ ಅಂತ ಕೇಳ್ಕೊತೀನಿ. ಅಷ್ಟೇ, ಇನ್ನೇನು ಕೇಳ್ಕೊಳ್ಳೋದಿಲ್ಲ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಕಮೆಂಟ್ ಮಾಡಿ ಹೇಗಿತ್ತು ಅಂತ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್ ಬಾಯ್, ಟಾಟಾ.